Hi friends, ನಮಸ್ಕಾರ ಎಲ್ರಿಗೂ. ಬೆಳಿಗ್ಗೆ 4:30 ಆಗಿದೆ. ಇವಾಗ ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು 3:30ಗೆ ಎದ್ದಿದ್ದೆ. ಎದ್ದುಬಿಟ್ಟು ಬಾಗ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ನೆಲ ಒರೆಸಿ ಸ್ನಾನ ಮಾಡಿ ಬರುವಷ್ಟರಲ್ಲಿ 4:30 ಆಯಿತು. ಮನೆ ಹೊರಗಡೆ ನೋಡಿ, 4:30 ಆದರೂ ಕೂಡ ಇನ್ನೂ ಇಷ್ಟೊಂದು ಕತ್ತಲಿದೆ. ನಮ್ಮನೆ ಸುತ್ತ ಬೆಟ್ಟ ಗುಡ್ಡ ಇರೋದ್ರಿಂದ ಇನ್ನೂ ಜಾಸ್ತಿ ಕತ್ತಲು ಅನಿಸುತ್ತೆ. ಆ್ಯಕ್ಚುಲಿ ಇಷ್ಟು ಬೇಗ ಏನಕ್ಕೆ ಎದ್ವಿ ಅಂತಂದರೆ, ಬಿಜಾಪುರಕ್ಕೆ ಹೋಗೋದಿತ್ತು. ಪಪ್ಪ ಮೊದಲೇ ಹೇಳಿದರು, ಸ್ವಾಮಿಗಳು ಬರ್ತಾರೆ, ಮುದ್ರಾ ಕೊಡ್ತಾರೆ, ಮುದ್ರಾ ತೊಗೋಬೇಕು, ಸಂಡೇ ಬರ್ರಿ ಅಂತ. ಅವರು 9 ಗಂಟೆಗೆ ಬರ್ತಾರೆ ಅಂತ ಹೇಳಿದರು ಸ್ವಾಮಿಗಳು. ನಾವು 8 ಗಂಟೆ ಅನ್ನುವಷ್ಟರಲ್ಲಿ ಬಿಜಾಪುರಲ್ಲಿ ಇರಬೇಕಾಗಿತ್ತು. ಅದಕ್ಕೋಸ್ಕರ ನಾನು 3:30ಗೆ ಎದ್ದೆ. ಸಂಡೇ sankashti ಚತುರ್ಥಿ ಇತ್ತಲ್ವ, ಅದಕ್ಕೋಸ್ಕರ ಪೂಜೆ ಮಾಡಬೇಕು ಅಂತ. ಮತ್ತು ಟೈಮ್ ಕರೆಕ್ಟಾಗಿ 5 ಗಂಟೆಗೆ 4 ಗಂಟೆಗೆ ಎದ್ದರೆ ಟೈಮ್ ಸಾಕಾಗೋದಿಲ್ಲ ರೆಡಿ ಆಗುವಷ್ಟರಲ್ಲಿ. ಮತ್ತು ಲೇಟಾಗಿ ಹೋದರೆ ಅಲ್ಲಿ ಕೂಡ ಲೇಟಾಗುತ್ತೆ, mudre ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಇಷ್ಟು ಬೇಗ ಎದ್ದೆ. ಎದ್ದು ಸ್ನಾನ ಮಾಡಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನಾನು 21 ಕರಕಿನ ಏರಿಸ್ತೀನಿ. ಎಲ್ಲರೂ ಏರಿಸ್ತಾರೆ, ಆದರೆ ಹೆಚ್ಚು ಕಡಿಮೆ ಏರಿಸ್ತಾರೆ ಕೆಲವೊಬ್ಬರು. ನಾ ಎಣಿಸ್ಬಿಟ್ಟು 21 ಕರಕೆನ ಏರಿಸ್ತೀನಿ. ಮತ್ತು ತುಪ್ಪದ ದೀಪನೂ ಹಚ್ತೀನಿ. 21 ಅಕ್ಷತೆನ ಹಾಕ್ತೀನಿ. ನಾ ಎಣಿಸ್ಬಿಟ್ಟು ಕೈಯಲ್ಲಿ ಎಣಿಸಿ 21 ಅಕ್ಷತೆನ ಅಲ್ಲೇ ನಿಂತಲ್ಲೇ ಪ್ರದಕ್ಷಿಣೆ ಹಾಕಿ ಹಾಕ್ತೀನಿ. ನೈವೇದ್ಯಕ್ಕೆ ಅಂತ ನನಗೆ ಮೋದಕ ಮಾಡೋಕ್ಕಾಗೋದಿಲ್ಲ ಇಷ್ಟು ಬೆಳಗ್ಗೆ ಎದ್ದು. ಅದಕ್ಕೋಸ್ಕರ ಬೆಲ್ಲದ ನೈವೇದ್ಯನ ಮಾಡಿರ್ತೀನಿ ನಾನು. ಗಣೇಶನಿಗೆ ಬೆಲ್ಲದ ನೈವೇದ್ಯನೇ ಮಾಡಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ಬೆಲ್ಲದ ನೈವೇದ್ಯನೇ ಮಾಡ್ತೀನಿ. ಪೂಜೆ ಎಲ್ಲ ಮಾಡುವಷ್ಟರಲ್ಲಿ 4:45 ಆಯಿತು. ಸೊ ಇವಾಗ ಆರು ವಿಶಾನೂ ಎಬ್ಬಿಸ್ಬಿಟ್ಟು ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ನೋಡಿ, ನಾನು ಕಾಟನ್ ಸೀರೆ ಹಾಕ್ಕೊಂಡಿದ್ದೀನಿ. ಮತ್ತು ಹೆವಿ ಆಗತ್ತಲ್ವ ಬಾರ್ಡ್ರ್ ಸೀರೆ ಎಲ್ಲ ಉಟ್ಕೊಂಡ್ರೆ, ಇವರನ್ನು ಕರ್ಕೊಂಡು ಎತ್ಕೊಂಡು ಎತ್ಕೊಂಡು ಹೋಗಬೇಕು. ಅದಕ್ಕೆ ನಂಗೆ ಕಂಫರ್ಟ್ ಆಗಿರಲಿ ಅಂತ ಕಾಟನ್ ಸೀರೆ ಹಾಕ್ಕೊಂಡೆ. ರೆಡಿಯಾಗಿ ನಾವು ಬಸ್ ಸ್ಟ್ಯಾಂಡಿಗೆ ಹೋಗುವಷ್ಟರಲ್ಲಿ ಆಲ್ರೆಡಿ ಬಸ್ ರೆಡಿ ಇತ್ತು. ಬಟ್ ತುಂಬ ರಶ್ ಇತ್ತು, ನಿಂತ್ಕೊಳ್ಳೋಕೆ ಕೂಡ ಸರಿಯಾಗಿ ಜಾಗ ಇರಲಿಲ್ಲ. TET exam ಬೇರೆ ಇತ್ತಲ್ವ, ಅದಕ್ಕೋಸ್ಕರ ಫುಲ್ ರಶ್ ಇತ್ತು ಬಸ್ಸು. ಅದನ್ನು ಬಿಟ್ಟುಬಿಟ್ಟು ನೆಕ್ಸ್ಟ್ ಬಸ್ಸಿಗೆ ಹೊರಟ್ವಿ ನಾವು. 1.5 ಗಂಟೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ನೆಕ್ಸ್ಟ್ ಬಸ್ಸಿಗೆ ಹೊರಟ್ವಿ. ನೋಡಿ, ಸೀಟ್ ಸಿಕ್ತು ನಮಗೆ ಅದೃಷ್ಟಕ್ಕೆ, ಹೊರಟ್ವಿ. ಅಲ್ಲಿ ಹೊರಡುವಷ್ಟರಲ್ಲಿ ನಮ್ಮನ್ನು ಮಧ್ಯದಲ್ಲೇ ಇಳಿಸಿಬಿಟ್ರು. ಬಿಜಾಪುರಕ್ಕೆ ಹೋದ್ವಿ, ಬಟ್ ಬಸ್ ಸ್ಟ್ಯಾಂಡಲ್ಲಿ ಇಳಿಸ್ಲಿಲ್ಲ, ಮಧ್ಯದಲ್ಲೇ ರೋಡಲ್ಲೇ ಇಳಿಸಿದ್ರು. ಅಲ್ಲಿ ಮ್ಯಾರಥಾನ್ ಇತ್ತು, 10 ಲಕ್ಷ ಸಸಿ ನೆಡೋದು ಅಂತ ಏನೋ ಮ್ಯಾರಥಾನ್ ಇತ್ತು ಅಂತ ಎಲ್ಲ ಕಡೆ ರೋಡ್ ಬ್ಲಾಕ್ ಆಗಿತ್ತು. ಹಾಗಾಗಿ ಮಧ್ಯದಲ್ಲೇ ರೋಡಲ್ಲಿ ನಿಲ್ಲಿಸಿದ್ರು.
ಪುಣ್ಯಕ್ಕೆ ಆಟೋ ಸ್ಟ್ಯಾಂಡ್ ಇತ್ತು ಅಲ್ಲಿನೇ. ಮತ್ತು ನಮ್ಮ ಪಪ್ಪ ಕಾಲ್ ಮಾಡಿ ಅವರೆಲ್ಲಿದ್ದಾರೆ ಹೇಳಿ ಅವ್ರಿಗೊಂದು ಸ್ಟಾಪಿಗೆ ಬರೋಕೆ ಹೇಳಿ ನಾವು ಆಟೋ ತೊಗೊಂಡು ಹೊರಟ್ವಿ. ಅವರನ್ನು ಕೂಡ ಅಲ್ಲೇ ಮಧ್ಯದಲ್ಲೇ ಇಳಿಸಿದ್ರಂತೆ, ಅವರು ಅಲ್ಲೇ ವೇಟ್ ಮಾಡ್ತಾಯಿದ್ರು. ಅವರನ್ನು ನಾವು ಕರ್ಕೊಂಡು ಹೊಂಟ್ವಿ. ಅಲ್ಲೇ ಬಿಜಾಪುರಲ್ಲೇ ಪರಿಚಯದವ್ರ ಮನೆ ಇತ್ತು, ಅಲ್ಲಿ ಹೋಗಿ ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟು, ನನಗೇನೂ ಇಲ್ಲ, ಧೀರಜ್ ಮತ್ತು ಮಕ್ಕಳಿಗೆ ಡ್ರೆಸ್ ಚೇಂಜ್ ಮಾಡಿ ನಾವು ಮಠಕ್ಕೆ ಹೋದ್ವಿ. ಅಲ್ಲಿ ಇನ್ನೂ ಸ್ವಾಮಿಗಳು ಬಂದಿದ್ದಿಲ್ಲ, ತುಂಬ ಜನ ಸೇರಿದ್ರು, ತುಂಬ ರಶ್ ಇತ್ತು. ಜನನೆಲ್ಲ ನೋಡಿಬಿಟ್ಟು ಇವರು ಸ್ವಲ್ಪ ಕಿರಿಕಿರಿ ಮಾಡ್ಲಿಕ್ಕತ್ತಿದ್ರು. ಅದಕ್ಕೆ ನಾನು ರೋಡ್ ಮೇಲೆ ಕರ್ಕೊಂಡ್ಬಂದು ಸ್ವಲ್ಪ ಅಡ್ಡಾಡ್ಸೋದು, ಆ ಕಡೆ ಈ ಕಡೆ ತೋರಿಸೋದು ಎಲ್ಲ ಮಾಡ್ತಾಯಿದ್ದೆ. ಅಲ್ಲಿ ಬಂದವರೆಲ್ಲ ಇವರು ನೋಡಿಬಿಟ್ಟು ಟ್ವಿನ್ಸಾ ಟ್ವಿನ್ಸಾ ಅಂತ ಕೇಳ್ತಾಯಿದ್ರು. ಇವರು ಎಲ್ರಿಗೂ ಹಾಯ್ ಬಾಯ್ ಹೇಳ್ತಾ ಸ್ವಲ್ಪ ರಿಲ್ಯಾಕ್ಸ್ ಆದರು. ಸ್ವಾಮಿಗಳ ಹೆಸರು ಶ್ರೀ ಸತ್ಯಾತ್ಮ ತೀರ್ಥ ಸ್ವಾಮಿಗಳು ಅಂತ. ಅವರು ಬಿಜಾಪುರಕ್ಕೆ ಬರ್ತಿದ್ರು. ಅಂದರೆ ಇದೇ ದಿನ ಏನು mudre ಕೊಡಬೇಕು ಅಂತ ಇಲ್ಲ, ಅವರು ಯಾವ ಊರಿಗೆ ಹೋಗ್ತಾರೋ ಅಲ್ಲಿ ಮುದ್ರಾ ಧಾರಣೆ ಇರುತ್ತೆ. ಅವರು ಈ ಸಾರಿ ಇಲ್ಲಿ ಬಿಜಾಪುರಕ್ಕೆ ಬಂದಿದ್ದರು, ಮುದ್ರಾ ಧಾರಣೆ ಇತ್ತು. ಎಲ್ಲೇ ಇದ್ರೂ ಜನ ಬೇರೆ ಬೇರೆ ಕಡೆಯಿಂದನೂ ಕೂಡ ಬರ್ತಾರೆ. ನೋಡಿ, ಇಷ್ಟೊಂದು ಜನ ಸೇರಿದ್ದಾರೆ. ಇಷ್ಟೊಂದು ಜನನ ನೋಡಿಬಿಟ್ಟು ಆರವ್ ಇಶಾನ್ ಸ್ವಲ್ಪ ಗಾಬರಿ ಆಗಿದ್ದರು. ಕೆಳಗಡೆನೂ ಇಳೀತಾ ಇರಲಿಲ್ಲ ಅವರು. ಕಂಟಿನ್ಯೂ ಅವ್ರನ್ನ ಎತ್ಕೊಂಡೇ ಇದ್ವಿ, ಸುಸ್ತಾಗ್ಬಿಟ್ಟಿತ್ತು ನಮಗೆ. ಮುದ್ರಾ ಎಲ್ಲ ತೊಗೊಂಡ್ಬಿಟ್ಟು ನಾವು ಇಲ್ಲಿ Rayar ಮಠಕ್ಕೆ ಬಂದು ನಮಸ್ಕಾರ ಮಾಡಿ, ಇವರಿಗೆ ಹಸುವಾಗಿದೆ ಅಂತ ನಾವು ಹೋಟೆಲ್ಗೆ ಹೊರಟ್ವಿ. ಎಲ್ಲ ಮುಗಿಸ್ಕೊಂಡ್ಬಿಟ್ಟು. ನಂದು fasting ಇತ್ತು ಅಂತ ನಾನೇನು ತೊಗೊಳ್ಳಿಲ್ಲ. ಆರವ್ ಇಶಾನ್ಗೆ ಟಿಫನ್ ಮಾಡಿಸಿದೆ. ಅವರು ಪಪ್ಪ ಮತ್ತು ಧೀರಜ್ ಟಿಫನ್ ಮಾಡಿದರು. ಟಿಫನ್ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಅವರು ಟಿಫನ್ ಮಾಡಿದ ಮೇಲೆ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಹುಡುಗರು ಹಸ್ಕೊಂಡಿದ್ರೆ ಸಮಾಧಾನನೇ ಅನಿಸೋದಿಲ್ಲ ನನಗೆ. ನನಗೆ ಅಂತ ಅಲ್ಲ, ಎಲ್ಲ ತಂದೆ ತಾಯಿಗಳಿಗೂ ಅಷ್ಟೇ, ಮಕ್ಕಳು ಹಸ್ಕೊಂಡಿದ್ರೆ ಯಾರಿಗೂ ಕೂಡ ಸಹಿಸೋಕ್ಕಾಗೋದಿಲ್ಲ. ಇಷ್ಟೆಲ್ಲ ಅಡ್ಡಾಡುವಷ್ಟರಲ್ಲಿ ನಮಗೆ ತುಂಬ ಸುಸ್ತಾಗಿಬಿಟ್ಟಿತ್ತು. ಎಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಬಂದ್ವಿ. ವಿಡಿಯೋ ಶೂಟ್ ಮಾಡಲಿಕ್ಕಾಗಲಿಲ್ಲ ನನಗೆ. ನಾನು ಇಲ್ಲಿಗೇ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ. ಕೆಲವೊಂದು ಫೋಟೋಗಳನ್ನು ಹಾಕಿರ್ತೀನಿ, ಇಷ್ಟ ಆದರೆ ನೋಡಿ. ನಮಸ್ಕಾರ.